ನಟನ ಸಾಂಸ್ಕೃತಿಕ ನಗರಿ ಮೈಸೂರಿನ ಹಿರಿಮೆ ಗರಿಮೆಗಳಲ್ಲಿ ಒಂದು. ಇಂದು ರಂಗಭೂಮಿಯ ವಿಶ್ವವಿದ್ಯಾಲಯವೇ ಆಗಿರುವ Mandya Ramesh ರವರ ಹೆಮ್ಮೆಯ ಕೂಸು. ರಂಗಭೂಮಿ ಕುರಿತ ತರಬೇತಿ, ಶಿಬಿರಗಳು, ಡಿಪ್ಲೊಮೊ ಕೋರ್ಸ್ಗಳು, ಪ್ರದರ್ಶನಗಳು, ಹೀಗೆ ಎಲ್ಲ ರೀತಿಯ ರಂಗ ಚಟುವಟಿಕೆಗಳು ಇಲ್ಲಿ ನಿರಂತರವಾಗಿ ನಡೆಯುತ್ತಿರುತ್ತವೆ. ಇಲ್ಲಿನ ಕಲಾ ತಪಸ್ಸಿನ ಅವಿಭಾಜ್ಯ ಅಂಗವಾಗಿ ತಮ್ಮನ ರಂಗಭೂಮಿಯ ಸಾಧನಾಯಾನಕ್ಕೆ ಜೊತೆಯಾಗಿರುವವರು ಆನಂದ್ರವರು. ನಟರಾಗಿ ನಾಟಕ, ಸಿನಿಮಾಗಳಲ್ಲಿ ಅಭಿನಯಿಸಿ ತಮ್ಮದೇ ಛಾಪು ಮೂಡಿಸಿರುವ ಇವರು ಸ್ವಭಾವತಃ ಸ್ನೇಹಜೀವಿ. ಮೈಸೂರಿನಲ್ಲಿ ಮನೆಮಾತಾಗಿರುವ ಈ ಕಲಾಚೇತನ ಆನಂದ್ರವರ ಬಗ್ಗೆ ನಮ್ಮ ಚಾನೆಲ್ನ ಈ ಕಾರ್ಯಕ್ರಮವು ನಾವು ಅವರಿಗೆ ಎಲ್ಲ ರಂಗಾಸಕ್ತರ ಪರವಾಗಿ ಮಾಡುತ್ತಿರುವ ಗೌರವಪೂರ್ವಕ ಅಭಿನಂದನೆ.
ವಿಶ್ವದ ಎಲ್ಲ ಹುಮ್ಮನಸ್ಸಿನ ಕನ್ನಡಿಗರಿಗೆ Amogham ಚಾನಲ್ಗೆ ಸುಸ್ವಾಗತ. ಇಂದು ನಮ್ಮೊಡನೆ ಇದ್ದಾರೆ ನಟನ ರಂಗಶಾಲೆಯ Anand Sir ಅವರು. ಇವರು ನಮ್ಮ ಪ್ರೀತಿಯ Anand Sir. ಯಾಕೆಂದರೆ ನನಗೆ ಭೇಟಿಯಾದ ಕೆಲವೇ ಕ್ಷಣಗಳಲ್ಲಿ ಅವರ ಆತ್ಮೀಯತೆಯನ್ನು ನೋಡಿ ನಾನು ನಿಜವಾಗ್ಲೂ ಒಂಥರ ಆಶ್ಚರ್ಯ ಆಗ್ಬಿಡ್ತು. ಈಗಿನ ಒಂದು ಕಾಲದಲ್ಲಿ ಇಷ್ಟು ಆತ್ಮೀಯತೆಯನ್ನು ಹೊಂದಿರೋ ಒಬ್ಬ ವ್ಯಕ್ತಿ ನಮ್ಮೊಡನೆ ಇದ್ದಾರೆ ಅನ್ನೋದು ನಂಗೆ ತುಂಬ ಸಂತೋಷ ಆಗ್ತಾಯಿದೆ. ನಮಸ್ಕಾರ ಸರ್.
ನಮಸ್ಕಾರಮ್ಮ. ನಮಸ್ಕಾರ,
ನಮ್ಮ Amogham ಚಾನಲ್ಗೆ ನಿಮಗೆ ಸುಸ್ವಾಗತ Anand Sir.
ಧನ್ಯವಾದಗಳು.
ಸರ್, ಮೈಸೂರವ್ರಿಗೆಲ್ಲ ನಟನ ಅಂದರೆ ಚಿರಪರಿಚಿತ. ಯಾಕೆಂದರೆ ತುಂಬ ವರ್ಷದಿಂದ ನನ್ನ ಮಗ ಚಿಕ್ಕವನಾಗಿದ್ದಾಗಲಿಂದ ನಾನು ನಟನಾಗೆ ಬರ್ತಿದ್ದೆ, ಸೇರಿಸ್ಬೇಕು ನನ್ನ ಮಗನ ಅಂತ ನಿಮ್ಮ ಸಮ್ಮರ್ ಕ್ಯಾಂಪ್ಗಳು ಎಲ್ಲ ನಮಗೆ ತುಂಬ ಚೆನ್ನಾಗಿ ಗೊತ್ತು. ಆಮೇಲೆ ಪ್ರತಿಯೊಂದು ನೀವು ಹೇಗೆ ಹಂತ ಹಂತವಾಗಿ ಬೆಳೆದು ಬಂದ್ರಿ ಅದೆಲ್ಲ ಒಂದು ರೀತಿ ರೋಚಕ ಅನಿಸುತ್ತೆ ನನಗೆ.
ಓಕೆ,
ನಿಮ್ಮ ಬೆಳವಣಿಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಇಷ್ಟು ಬೆಳವಣಿಗೆಯ ಮಧ್ಯದಲ್ಲೂ ಇವರು ಉಳಿಸ್ಕೊಂಡಿರೋ ಮಾನವೀಯತೆ ನನ್ನ ತುಂಬ ಸೆಳೀತು. ನಾನು ಮೊದಲನೇ ಭೇಟಿಯಿಂದ ನೋಡಿದ್ದೀನಿ, ಅದೆಷ್ಟು ಸರಿ ಫೋನ್ ಮಾಡಿದ್ದೀನಿ, ತಲೆ ತಿಂದಿದ್ದೀನಿ, ತುಂಬ ಪ್ರೀತಿಯಾಗಿ ಮಾತಾಡಿಸ್ತಾರೆ. ಅದು ತುಂಬ ಅಪರೂಪ ಸರ್ ಈಗಿನ ಕಾಲದಲ್ಲಿ.
ಏನಂದರೆ ರಂಗಭೂಮಿ ಕಲಿಸಿದ ಮೊದಲನೇ ಪಾಠ ಅದು.
ಹಾಂ ಸರ್,
ಮನುಷ್ಯನ ಒಂದು ಸ್ವಾಭಾವಿಕವಾಗಿ ಹೇಗೆ ಅಂದರೆ ಪ್ರತಿಯೊಂದು ಕ್ಷಣವೂ ಅವನಿಗೆ ಪ್ರೀತಿ, ವಾತ್ಸಲ್ಯ ಮತ್ತು ಇವೆಲ್ಲ ಒಂದು ಸದ್ಗುಣಗಳು ಬೆಳೆಸ್ಕೊಂಡೇ ಬರಬೇಕು. ಇಲ್ಲಾಂದರೆ ನಾವು ಯಾವುದೇ ಕೆಲಸಕ್ಕೆ ಮುನ್ನುಗ್ಗಬೇಕಾದ್ರೆ ಅದೆಲ್ಲ ಅಹಂ ತೋರಿಸೋದೇ ಆಗಲಿ ಮತ್ತು ಇವೆಲ್ಲ ಇರಬಾರ್ದು. ಅದು ನಮ್ಮ ರಂಗಭೂಮಿಯ ಲಕ್ಷಣ. ಅದನ್ನು ಕಾಪಾಡಿಕೊಂಡು ಮುಂಚಿನಿಂದ ನಾವು ಹೋಗ್ತಾಯಿದ್ದೀವಿ. ಅದು ಅಲ್ಲದೆ ಎಲ್ಲರ ಒಂದು ಪ್ರೀತಿ ವಾತ್ಸಲ್ಯ ಗಳಿಸೋದು ಕೂಡ ಒಂದು ಕಷ್ಟದ ಕೆಲಸ, ಎಲ್ಲರಲ್ಲೂ ಇರಲ್ಲ. ಅದನ್ನು ನಾವು ಕಾಪಾಡ್ಕೊಂಡು ಹೋಗ್ತಾಯಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಖುಷಿ ಅನಿಸುತ್ತೆ.
ತುಂಬ ಸಂತೋಷ ಆಯಿತು ಸರ್ ನೀವು ಬಂದಿದ್ದು.
ಆಗಲಿ ಮೇಡಮ್ನವರೇ.
ಸರ್, ನೀವು ಕೊಳ್ಳೇಗಾಲದವರು ಮೂಲತಃ ಅಂತ ಕೇಳಿದ್ದೀನಿ ಸರ್.
ಮೂಲತಃ ನಮ್ಮ ತಂದೆ ನೇಟಿವ್ ಬಂದು ಕೊಳ್ಳೇಗಾಲ. ಕೊಳ್ಳೇಗಾಲದ ಪಕ್ಕ ಕುಂತೂರು ಅನ್ನೋ ಒಂದು ಗ್ರಾಮ. ನಮ್ಮ ತಂದೆ ಮದುವೆ ಆಗಿರೋದು ನಮ್ಮ ತಾಯಿ ಬಂದು ಮಂಡ್ಯದವರು. ಹಾಗಾಗಿ ಮಂಡ್ಯದಲ್ಲಿ ನಾವು ಜಾಸ್ತಿ ದಿವಸ ಕಳೆದಿದ್ದು. ಹಾಗಾಗಿ ನಮ್ಮ ತಂದೆಗೆ ಟ್ರಾನ್ಸ್ಫರ್ ಆದಾಗೆ ಬೆಂಗಳೂರಿನಲ್ಲಿ ಟ್ರಾನ್ಸ್ಫರ್ ಆಯಿತು. ಅಲ್ಲಿ ನಾನು ಹುಟ್ಟಿದೆ. ಮದ್ದೂರಿಗೆ ಟ್ರಾನ್ಸ್ಫರ್ ಆಯಿತು, ನನ್ನ ತಂಗಿ ಹುಟ್ಟಿದ್ಲು. ಮಂಡ್ಯಕ್ಕೆ ಟ್ರಾನ್ಸ್ಫರ್ ಆದಾಗ ರಮೇಶ ಹುಟ್ಟಿದ. ಹೀಗಾಗಿ ನಮ್ಮ ಬರ್ತ್ ಒಂದು ವೇ ಹೀಗೆ ನಡೀತಾ ಬಂತು.
ಅಂದರೆ ಈಗ ನೀವು ರಮೇಶ್ ಅವರು, mandya ramesh ಅವರು, ನೀವು ತುಂಬ ಫೇಮಸ್ ಆಗಿದ್ದೀರಾ. ಈ ಹಂತಕ್ಕೆ ನೀವು ಮುಟ್ಬೇಕಾದ್ರೆ ನೀವು ರಂಗಭೂಮಿನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಅದು ಹೇಗೆ ನಿಮ್ಮನ್ನ ಸೆಳೀತು ಸರ್ ರಂಗಭೂಮಿ?
ಮೇಡಮ್ನವರೇ, ನಮ್ಮ ಬಾಲ್ಯ ಎಲ್ಲ ಕಳೆದಿದ್ದು ಫಸ್ಟು ಬೆಳ್ಳೂರು ಅಂತ, ನಾಗಮಂಗಲದ ಹತ್ರ ಒಂದು ಗ್ರಾಮ. ಆ ಬೆಳ್ಳೂರಿನಲ್ಲಿ ನಮ್ಮ ತಂದೆಗೆ ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ ಕ್ಲರ್ಕಾಗಿ ಫಸ್ಟು ಅವರು ಕೆಲಸ ಸಿಕ್ತವ್ರಿಗೆ. ಅಲ್ಲಿಗೆ ಹೋದಾಗ ನಮಗೆ ಸಣ್ಣನಿಂದ ನಾಟಕ, ಸಂಗೀತ, ನೃತ್ಯ ಎಲ್ಲ ಸೆಳೆತಾ ಇತ್ತು. ಅದು ಹೇಗೆ ಅಂದರೆ, ಇವನಿಗೆ ನಮ್ಮ ಅಜ್ಜಿ ಮನೆಯಲ್ಲಿ ಬಿಟ್ವು ಫಸ್ಟು. ನನ್ನ ಎಜುಕೇಷನ್ನು, ಪ್ರೈಮರಿ ಎಜುಕೇಷನ್ನು ಎಲ್ಲ ಬೆಳ್ಳೂರು ನಾಗಮಂಗಲದಲ್ಲಿದ್ದರು. ನಮ್ಮ ರಮೇಶನಿಗೆ ಫಸ್ಟು ನನ್ನ ಅಜ್ಜಿ, ನಮ್ಮ ತಾಯಿಯವರ ತಾಯಿ ಮನೆಯಲ್ಲಿ ಮಂಡ್ಯದಲ್ಲಿ ಬಿಟ್ವು. ಅಲ್ಲಿ ನ್ಯಾಷನಲ್ ಚಿಲ್ಡ್ರನ್ ಸ್ಕೂಲ್ ಅಂತ ಒಂದು ನೀವು ಕೇಳಿರ್ಬೋದು, ಬಹಳ ಫೇಮಸ್ಸು. ಅಲ್ಲಿಂದ ಅವನ ಒಂದು ಆ್ಯಕ್ಟಿವಿಟೀಸ್ ಎಲ್ಲ ಸ್ಟಾರ್ಟ್ ಆಯಿತು. ರಜಾ ದಿವಸಗಳಲ್ಲಿ ತಿರ್ಗಾ ಬೆಳ್ಳೂರಿಗೆ ಬರೋನು. ಬೆಳ್ಳೂರಿನಿಂದ ತಿರ್ಗಾ ನಾಗಮಂಗ್ಲಕ್ಕೆ ಟ್ರಾನ್ಸ್ಫರ್ ಆಯಿತು ನಮ್ಮ ಅಪ್ಪನಿಗೆ. ನಾಗಮಂಗ್ಲದಲ್ಲಿ ಮಿಡ್ಲ್ ಸ್ಕೂಲು ವ್ಯಾಸಂಗ ಎಲ್ಲ ಸ್ಟಾರ್ಟ್ ಆಯಿತು. ಆ ನಾಗಮಂಗ್ಲದ ವ್ಯಾಸಂಗದಲ್ಲಿ ಇನ್ನೂ ಒಂದು ಪ್ರಬುದ್ಧತೆ ಅವನಲ್ಲಿ ಕಾಣೋಕ್ಕೆ ಸ್ಟಾರ್ಟ್ ಆಯಿತು. ಒಳ್ಳೆ ನಾಟಕಗಳನ್ನ ಅವನೇ ಸ್ಕ್ರಿಪ್ಟ್ ಮಾಡೋನು. ಆ ಚಿಕ್ಕನ್ನಲ್ಲಿ ಅವನಿಗೆ ಸದ್ಗುಣ ಎಲ್ಲ ಬೆಳೀತು. ಅದನ್ನು ಎಲ್ಲ ನಮ್ಮನ್ನೆಲ್ಲ ಪಾತ್ರಧಾರಿಗಳಾಗಿ ಮಾಡ್ಕೊಂಬಿಡೋನು. ನಮ್ಮಪ್ಪ ಅದಕ್ಕೆ ಸೀರೆನ, ನಮ್ಮ ತಾಯಿ ಸೀರೆನ ಎಲ್ಲ ಒಂದು ಹೊತ್ಸೋದೇ ಆಗಲಿ, ಎಲ್ಲ ಮಾಡೋದೇ ಆಗಲಿ, ಕಿರೀಟ ಮಾಡಿಕೊಡೋದೇ ಆಗಲಿ, ಎಲ್ಲ ನಮ್ಮ ತಂದೆಯವ್ರು ಮಾಡ್ತಾಯಿದ್ರು. ರಜಾ ದಿವಸಗಳಲ್ಲಿ ಅವ್ರಿಗೆ ಕೆಲಸ ಈ ಸ್ಯಾಟರ್ಡೇ ಆದಮೇಲೆ ಸಂಡೇ ಫ್ರೀ ಇರ್ತಾಯಿದ್ರಲ್ಲ, ಅದೆಲ್ಲ ಮಾಡ್ಕೊಳ್ತಾ ಬರ್ತಾಯಿದ್ರು ಇಲ್ವೋ, ನಮಗೆ ಈ ಹುಮ್ಮಸ್ಸಿನ್ನೂ ಜಾಸ್ತಿ ಆಯಿತು. ಹಾಗಾಗಿ ಬೇಸಿಕಲಿ ನಮಗೆ ಈ ರಂಗಭೂಮಿ ಸೆಳೆತ ಅಲ್ಲಿಂದ ಸ್ಟಾರ್ಟ್ ಆಯಿತು.
ಮತ್ತು ಆಮೇಲೆ ಹೇಗೆ ಸರ್ ಮತ್ತೆ ಸಿನಿಮಾ ಪಯಣ, ಆಮೇಲೆ ನಟನ ಕಟ್ಟಿದ್ರಿ
ಅಂದರೆ ಅಲ್ಲಿಂದ ತಿರ್ಗಾ ನಾಗಮಂಗ್ಲಕ್ಕೆ ಬಂದ್ವಿ. ನಾಗಮಂಗ್ಲದಲ್ಲಿ ನಾವು ಈ ಥರ ಎಲ್ಲ ಹೇಳಿದ್ನಲ್ವ, ಈ ನಾಟಕದ ಸೆಳೆತ ಎಲ್ಲ ಜಾಸ್ತಿ ಆಯಿತು ಅಂತ. ಆ ನಂತರ ನಮ್ಮ ಅಪ್ಪನಿಗೆ ಮಂಡ್ಯಕ್ಕೆ ಟ್ರಾನ್ಸ್ಫರ್ ಆಯಿತು. ಮಂಡ್ಯದಲ್ಲಿ ನಮ್ಮದು ಈ ಹೈಸ್ಕೂಲು ಎಲ್ಲ ಕಳೆದ ಮೇಲೆ ಕಾಲೇಜು, ಈ ದಿವಸಗಳಲ್ಲೆಲ್ಲ ನಾಟಕ ಅದು ಇದು ಎಲ್ಲ ಆಡ್ತಾ ಬಂದ್ವಿ. ಇದಕ್ಕೆ ಪೂರಕವಾಗಿ ನಮ್ಮ ಸೋದರ ಮಾವ ಒಬ್ಬ ಇದ್ದ. ಅವನು ತುಂಬ ಆಸಕ್ತಿ ಇರೋನು ನಾಟಕ, ಸಂಗೀತ ಇದರಲ್ಲಿ. ನಮಗೆ ಮಂಡ್ಯದಲ್ಲಿ ಒಂದು ಮಾಸ್ಟರ್ ಹಿರಣ್ಣಯ್ಯನವ್ರದ್ದು ನಾಟಕದ ಕಂಪ್ನಿ ಬರ್ತಾಯಿತ್ತು. ಆಗಾಗ್ಗೆ ಒಳ್ಳೊಳ್ಳೆ ನಡುಬೀದಿ ನಾರಾಯಣ ಮತ್ತು ಇನ್ನೂ ಅನೇಕ ಒಳ್ಳೊಳ್ಳೆ ನಾಟಕಗಳು, ಪಶ್ಚಾತ್ತಾಪ, ಈ ನಾಟಕಗಳಿಗೆ ನಮ್ಮನ್ನು ಕರ್ಕೊಂಡೋಗೋನು, ನನಗೆ ನನ್ನ ತಮ್ಮನಿಗೆ. ಅದು ನಮಗೆ ಇನ್ನಷ್ಟು ಜಾಸ್ತಿ ಸೆಳೆತ ಜಾಸ್ತಿ ಆಯಿತು. ಸೊ ಈ ನಮ್ಮ ಸೋದರ ಮಾವನು ಒಬ್ಬ ನಮಗೆ ನಾಟಕದ ಗುರು ಅಂತ ಹೇಳೋದಕ್ಕೆ ತಪ್ಪಾಗಲ್ಲ.
ಮಂಡ್ಯದಲ್ಲಿ?
ಮಂಡ್ಯದಲ್ಲಿ ನಮ್ಮ ತಾಯಿ ತಮ್ಮ. ಸೊ ಅವನು ಗೋಪಾಲರಾವ್ ಅಂತ ಫಾರ್ಮಾಸಿಸ್ಟ್ ಆಗಿದ್ದ, ತೀರ್ಕೊಂಡ್ಬಿಟ್ಟ.
ಸೊ ಅವನು ನಮ್ಮ ನಾಟಕದ ಮೊದಲ ಗುರು. ರಮೇಶನಿಗೆ ಅವನ ಕಾಲೇಜುಗಳಲ್ಲಿ ಇವನ ಪ್ರಬುದ್ಧತೆ ನೋಡಿ ಅಲ್ಲಿ ಹೈಸ್ಕೂಲ್ನಲ್ಲೇ ಆಗಲಿ ಮತ್ತು ಕಾಲೇಜಿನಲ್ಲೇ ಆಗಲಿ ಪ್ರಿನ್ಸಿಪಾಲ್ ಒಬ್ಬರು ಗದ್ದೆಲಿಂಗಯ್ಯ ಅಂತ ಇದ್ದರು. ಇವರು ಇವನಿಗೆ ಯಾವುದೋ ಒಂದು ಬಾರೋ ನೀನು ಒಂದು ಸಣ್ಣ ಪಾತ್ರ ಮಾಡು ಅಂತ ಹೇಳಿ ಆ್ಯನ್ಯುವಲ್ ಡೇಗಳಲ್ಲಿ ನಾಟಕ ಎಲ್ಲ ಮಾಡಿಸೋರು. ಸ್ಕ್ರಿಪ್ಟ್ ನಾನೇ ಮಾಡ್ಕೊಂಬಿಟ್ಟಿದ್ದೀನಿ ಸರ್ ನಾನು. ರಮೇಶ, ಹೌದಾ ಸರಿ ಆಯಿತು, ಅದೇನು ಮಾಡ್ಕೊಂಡಿದ್ಯಾ ಮಾಡು ಅನ್ನೋರು. ಚರ್ಚಾ ಸ್ಪರ್ಧೆನೇ ಆಗಲಿ, ಅವನ ಒಂದು ಮಾತುಕತೆ, ಒಂದು ಆ್ಯಂಕ್ರಿಂಗ್ ಮಾಡೋದೇ ಆಗಲಿ, ಎಲ್ಲ ಅವಾಗಿನಿಂದ ಅವನು ತುಂಬ ರೂಢಿಸ್ಕೊಂಬಿಟ್ಟ. ಅವನು ಗೌರ್ಮೆಂಟ್ ಕಾಲೇಜ್ನಲ್ಲಿದ್ದ, ನಾನು PES ಕಾಲೇಜ್ನಲ್ಲಿದ್ದೆ. ಸೊ ನಾನು BCom, ಮೂಲತಃ ನಾನು ಡಿಗ್ರಿ BCom ಮಾಡಿದೆ.
ನೀವೇನು ಓದಿರೋದು ಸರ್? ಬೇಕಾ
ರಮೇಶ BSc ಮಾಡ್ದ. ನನ್ನ ತಂಗಿ ಒಬ್ಬಳಿದ್ದಾಳೆ, ಅವಳು BA ಮಾಡಿದ್ಲು. 3 ಡಿಗ್ರಿಗಳು ನಮ್ಮಲ್ಲಿ ಆವಾಗಿನ ಕಾಲದಲ್ಲಿ ನಾವು ಡಿಗ್ರಿ ಮಾಡ್ಕೊಂಡ್ವಿ. ಮತ್ತು ಹೀಗೆ ಒಂದೊಂದಾಗಿ ಒಂದೊಂದಾಗಿ ನಮ್ಮ ಬೆಳವಣಿಗೆಗೆ ಸಾಧ್ಯ ಆಯಿತು.
ನಟನ ಮೊದಲು ಇದರಲ್ಲಿತ್ತಲ್ವ ಸರ್, ಕುವೆಂಪು ನಗರಲ್ಲಿ ಇತ್ತಲ್ವ?
ಕುವೆಂಪು ನಗರದಲ್ಲಿ ಒಂದು ಕಾರಂತ ರಂಗಮನೆ ಅಂತ ನಮ್ಮಪ್ಪ ಒಂದು ಮನೆ ಕಟ್ಟಿಸಿದ್ರು ಕುವೆಂಪು ನಗರ M ಬ್ಲಾಕ್ನಲ್ಲಿ. ಅದ್ರ ಮೇಲ್ಗಡೆ ಒಂದು ದೊಡ್ಡ ಹಾಲ್ ಮಾಡ್ಕೊಂಡ ರಮೇಶ. ಮಾಡಿಬಿಟ್ಟು ಅಲ್ಲಿ ಯಾವುದು ಕಾರಂತ ರಂಗಮನೆ ಅಂತ ಒಂದು ಮಾಡಿಕೊಂಡು ಅಲ್ಲಿ ನಮ್ಮ ಈ ಆ್ಯಕ್ಟಿವಿಟೀಸ್ ಎಲ್ಲ ಸ್ಟಾರ್ಟ್ ಆಯಿತು. ಮಕ್ಕಳಿಗೆ ರಂಗಗೀತೆ ಹೇಳ್ಕೊಡೋದು, ಮತ್ತು ನಾಟಕಗಳನ್ನ ಕಲಿಸೋದು, ಇವೆಲ್ಲ ಸ್ಟಾರ್ಟ್ ಆಯಿತು. ಬಟ್ ಅದು ತುಂಬ ಪುಡ್ದು ಅನ್ನಿಸ್ತಾ ಇತ್ತು ಇದಕ್ಕೆ ಇವೆಲ್ಲ ಹೇಳ್ಕೊಡೋದಕ್ಕೆ. ಬರ್ತಾ ಬರ್ತಾ ಹುಡುಗರೆಲ್ಲ ಜಾಸ್ತಿ ಬರೋದಕ್ಕೆ ಸ್ಟಾರ್ಟ್ ಆಗ್ತಾಯಿದ್ರು. ಸೊ ಇಲ್ಲಿ ಒಂದು ಸೈಟ್ಗೆ ಅಪ್ಲೈ ಮಾಡಿದ್ವು, ಯಾವುದು ರಾಮಕೃಷ್ಣ ನಗರ ಇದರಲ್ಲಿ.
ರಾಮಕೃಷ್ಣ ನಗರ,
ಸೊ ಆ ಸೈಟ್ನಲ್ಲಿ, ಹೌದು, ದಟ್ಟಗಳ್ಳಿ ರಾಮಕೃಷ್ಣ ನಗರ ವಾಸು ಲೇಔಟ್ ಅಂತ ಬಹಳ ಚೆನ್ನಾಗಿ ಒಂದು ಈ ಒಂದು ಶೀಟ್ಗಳಲ್ಲಿ ಒಂದು ಈ ಗರಿಗಳಲ್ಲಿ ಒಂದು ರಂಗಮಂಟಪ ಮಾಡ್ಕೊಂಡ್ವು ಅವಾಗ.
ದಟ್ಟಗಳ್ಳಿ ಹತ್ರ ಬರುತ್ತಲ್ವ ಸರ್ ನಿಮ್ಮದು?
ಸೊ ಒಂದು 4-5 ವರ್ಷ ಆದಮೇಲೆ ಆ ಮಳೆ, ಜರ್ಜರಿತ ಮಳೆಗೆ ಆಗಲಿ ಮತ್ತು ಬಿಸಿಲು ಇವುಗಳಿಗೆ ಎಲ್ಲ ಒಂದು ಸೊರಗು ಹೋಗಿ ಅದು ಒಂದು ದಿವಸ ಜೋರು ಮಳೆ ಬಂತು, ಬಿದ್ದೋಯ್ತು. ಸೊ ಆವಾಗ ಒಂದು ಸಣ್ಣದಾಗಿ ಒಂದು ಥಿಯೇಟ್ರೇ ಮಾಡ್ಕೊಳ್ಳೋಣ ಅಂದ್ಕೊಂಡು ಕಟ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ವು. ಅದು ಇಷ್ಟು ಬೃಹದಾಕಾರವಾಗಿ ಬೆಳೆಯೋದಕ್ಕೆ ಎಲ್ಲ ಪೇರೆಂಟ್ಸ್ಗಳು, ಪೋಷಕರುಗಳ ಕಾರಣ ಆದರು. ಅವ್ರ ಮಕ್ಕಳುಗಳನ್ನ ಕಳ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದು ರಂಗಭೂಮಿನ ಉಳಿಸೋದಕ್ಕೆ ಬೆಳೆಸೋದಕ್ಕೆ ನಮ್ಮ Mandya Ramesh ಕಾರಣ ಆದ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಖುಷಿ ಅನಿಸುತ್ತೆ.
ನಟನದಲ್ಲಿ ಏನೇನು ಚಟುವಟಿಕೆ ನಡೆಯುತ್ತೆ ಸರ್?
ಮೇಡಮ್ನವರೇ, ಮಕ್ಕಳಿಗೆ ಅಭಿನಯಕ್ಕೆ ಜಾಸ್ತಿ ಪ್ರಾಶಸ್ತ್ಯ ಕೊಡ್ತೀವಿ. ಅಭಿನಯ ಮತ್ತು ಚಿಕ್ಕವ್ರಿಗೆ, ದೊಡ್ಡವ್ರಿಗೆ ಅವ್ರಿಗೂ ಅಷ್ಟೇ ಅಭಿನಯಕ್ಕೆ ಜಾಸ್ತಿ ಪ್ರಾಶಸ್ತ್ಯ. ಅಂದರೆ ಅಭಿನಯದ ಜೊತೆಗೆ ರಂಗಗೀತೆ, ವಾಯ್ಸ್ ಮಾಡ್ಲಿಂಗು, ಮತ್ತು ಅವ್ರಿಗೆ ಯಾವ ರೀತಿ ಹೇಗೆ ಅಭಿನಯ ಮಾಡಬೇಕು, ಮತ್ತು ಲೈಟಿಂಗು, ಇವುಗಳೆಲ್ಲ ಸವಿಸ್ತಾರವಾಗಿ ಅವ್ರು ಕಲ್ತ್ಕೊಂಡ್ಬಿಡ್ತಾರೆ. 1 ಇಯರ್ ಸರ್ಟಿಫಿಕೇಟ್ ಕೋರ್ಸ್ ಮಾಡಿದ್ದೀವಿ ನಟನಾ ರಂಗಶಾಲೆಯಲ್ಲಿ, ಡಿಪ್ಲೊಮೊ ಇನ್ ಡ್ರಾಮಾ ಅಂತ.
ಡಿಪ್ಲೊಮಾ ಕೋರ್ಸಲ್ಲ
ಸೊ ಆ ನಾಟಕಗಳಲ್ಲಿ ಆ ಒಂದು ಅವರು ಪ್ರಬುದ್ಧತೆ ಮಾಡಿ ಇವತ್ತಿನ ದಿವಸ 60ರಿಂದ 70 ಭಾಗ ಸೀರಿಯಲ್ಗಳಲ್ಲಿ, ಫಿಲಮ್ಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಬಹಳ ಬಹಳ ಖುಷಿ ಅನಿಸುತ್ತೆ. ಇವಾಗ ಬರ್ತಾ ಇರೋ ರಾಮಾಚಾರಿ ಅಂತ ಒಂದು ಸೀರಿಯಲ್ ಆಗಿರ್ಬೋದು, ಅದರಲ್ಲಿ ಹೀರೋ ಆಗಿ ಮಾಡಿರೋನು ನಮ್ಮ ಸ್ಟೂಡೆಂಟು. ಶ್ರೀಹರ್ಷ ಅಂತ ಕೇಳಿರ್ಬೋದು, ಅವನು ದೊಡ್ಡ ಸಿಂಗರು, ಝೀ ಸಾರಿಗಮಪ್ಪ ಅದರಲ್ಲೆಲ್ಲ ಹಾಡಿದ್ದಾನೆ. ಇವಾಗ ವಿದೇಶಗಳಲ್ಲೂ ಅವನು ಕಾರ್ಯಕ್ರಮ ಎಲ್ಲ ಕೊಡ್ತಾ ಇದ್ದಾನೆ, ಅವನು ನಮ್ಮ ಸ್ಟೂಡೆಂಟು. ಆಮೇಲೆ ಅನನ್ಯ ಭಟ್ ಅಂತ ಒಬ್ಬಳು ಸಿಂಗರ್ ಕೇಳಿರ್ಬೋದು. ಹೀಗೆ ಪ್ರತಿಯೊಬ್ಬರೂ ತುಂಬ ರಾಜು ಅನಂತ ಸ್ವಾಮಿಯಿಂದ ಎಲ್ಲ ಟ್ರೈನಪ್ ಆಗಿರೋದವರು ನಮ್ಮಲ್ಲಿ.
ತುಂಬ ಜನ ಇದ್ದಾರೆ ಸರ್. ಮತ್ತು ಮನೆ ಮನೆಯಲ್ಲೂ ಇದ್ದಾರೆ ಸರ್ natana.
ಹೌದು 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 ಹೌದು
ನಾವು ಹೋಗಿದ್ವಿ, ನಾವು ಎಲ್ಲರೂ ಹೇಳ್ತಾರೆ ಮೈಸೂರಲ್ಲಿ ಮನೆ ಮಾತಾಗಿದೆ natana.
ಹೌದು, ಪ್ರತಿಯೊಬ್ಬರೂ ಮನೆ ಮಾತಾಗಿದೆ. ಇಡೀ ದೇಶದಲ್ಲಿ ಅಭಿನಯ ಹೇಳ್ಕೊಡೋದಕ್ಕೆ ಇರುವಂಥ ಮೂರು ನಮ್ಮ ಇಂಡಿಯಾ ದೇಶದಲ್ಲಿ ಇರುವಂಥ ಒಂದು ಥಿಯೇಟ್ರ್ಗಳಲ್ಲಿ ನಮ್ಮದು ಒಂದು ಹೆಸರಾಗಿದೆ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಖುಷಿ ಅನಿಸುತ್ತೆ.
ನಾವು ಬಂದಿದ್ವಿ ಸರ್ ನಿಮ್ಮ ಈ ಸರಿ ಈ ವರ್ಷ summer camp ನಾವು ನೋಡೋಕೆ ಬಂದಿದ್ವಿ, ತುಂಬ ಖುಷಿ ಆಯಿತು.
Summer camp opening day. ಹಾಂ ಹಾಂ, ಓಕೆ,
ಎಲ್ಲರೂ ಎಷ್ಟು ಸಂತೋಷವಾಗಿದ್ದರು ಅಂದರೆ ಅದು ಒಂದು ರೀತಿ ಯಾವುದೋ ಕಾರ್ಯಕ್ರಮ ಅನ್ನಿಸ್ತಿರ್ಲಿಲ್ಲ, ಎಲ್ಲರೂ ಒಟ್ಟಿಗಿರೋ ಒಂದು ಕುಟುಂಬದ ಫೀಲ್ ಇತ್ತು ಅಲ್ಲಿ, ತುಂಬ ಸಂತೋಷ ಆಯಿತು.
ಹಾಂ ಹಾಂ, ಹೌದು ಹೌದು. ಇವಾಗ 23ನೇ ವರ್ಷ ನಮ್ಮದು ಈ ವರ್ಷ ಸಮ್ಮರ್ ಕ್ಯಾಂಪ್ ಆಗಿರೋದು. ಬರ್ತಾ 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 ಎಷ್ಟು ಅಂದರೆ ಪೋಷಕರು ರಂಗಭೂಮಿನಲ್ಲಿ ಕಲಿಬೇಕು, ಅವನಿಗೆ ಒಂದು ಪಠ್ಯೇತರ ಚಟುವಟಿಕೆಗಳನ್ನು ಬಿಟ್ಟು ಇದು ಒಂದು ಇರಲಿ ಅಂತ ಒಂದು ಕಲಿಸೋದಕ್ಕೆ ಒಂದು ಆಸಕ್ತಿ ತೋರಿಸ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮಲ್ಲೇ ಚಿಕ್ಕಂದಿನಲ್ಲಿ ಕಲ್ತಿರುವಂಥ ಹುಡುಗರುಗಳು ದೊಡ್ಡ ಅಭಿನೇತ್ರಿ ಮತ್ತು ದೊಡ್ಡ ಸ್ಟಾರ್ಗಳಾಗ್ತಾರೆ ಅನ್ನೋದಕ್ಕೆ ನಮ್ಮ natana ಒಂದು ನಿದರ್ಶನ.
ಮತ್ತು ಕವಿರಾಜ್ ಮಗಳನ್ನ ಕರ್ಕೊಂಬಂದಿದ್ರು, ಶಶಾಂಕ್ ಮಗಳು ಎಲ್ಲರೂ ಬಂದಿದ್ರು, ಶಶಾಂಕ್ ಸೋಗಲ್ ಮಕ್ಕಳು.
ಹೌದು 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 ಹೌದು, ಶಶಾಂಕ್ ಮಕ್ಕಳು ಬಂದು ಇವಾಗ 2ನೇ ವರ್ಷನೋ 3ನೇ ವರ್ಷನೋ ಅವರು ಅಡ್ಮಿಷನ್ ಮಾಡಿಸಿರೋದು ಮಕ್ಕಳಿಗೆ. ಆಮೇಲೆ ಶಾಲಿನಿ ಮಕ್ಳುಗಳು ಬರ್ತಾರೆ. ಇನ್ನೊಂದು ನಿಮಗೆ ಇನ್ನೂ ದೊಡ್ಡ ದೊಡ್ಡ ಸ್ಟಾರ್ಗಳು ಅವ್ರ ಮಕ್ಕಳನ್ನೆಲ್ಲ, ಆಮೇಲೆ ಕುರಿ ಪ್ರತಾಪ್ ಅವ್ರ ಮಕ್ಳುಗಳನ್ನ ಪ್ರತಿ ವರ್ಷ ಇಲ್ಲಿ ಸೇರಿಸ್ತಾನೆ. ನಮ್ಮಲ್ಲಿ ಏನಂದರೆ ರಂಗಭೂಮಿನಲ್ಲಿ ಹೇಳ್ಕೊಡ್ಬೇಕಾದ್ರೆ ಯಾವುದೋ ಬೇರೆ ಥರ ಎಲ್ಲ ಹೇಳ್ಕೊಡಲ್ಲ, ಶಾಸ್ತ್ರೀಯವಾಗಿ ಹೇಳ್ಕೊಡ್ತಾರೆ. ಅವ್ರಿಗೆ ಪ್ರಬುದ್ಧತೆ ಹೇಗೆ ಹುಟ್ಟುತ್ತೆ ಅನ್ನೋದರೆ ಕೆಲವು ಮಕ್ಕಳುಗಳಿಗೆ ಭಾಷಾ ತೊಡಕಿರುತ್ತೆ, ಹೇಗೆ ಮಾತಾಡಬೇಕು, ಹೆಂಗೆ ಯಾರ ಹತ್ರ ಹೇಗಿರಬೇಕು, ಮತ್ತು ಭಾಷೆಯಲ್ಲಿ ಸಾಕಾರ ಎಲ್ಲ ಬಳಸ್ತಾ ಇರ್ತಾರೆ. ಅದನ್ನೆಲ್ಲ ಇವಾಗ ತೊಡೆದಾಕೋದಕ್ಕೆ natana ಒಂದು ದೊಡ್ಡ ವೇದಿಕೆಯಾಗಿದೆ. ಇಲ್ಲಿ ಕಲಿತವರೆಲ್ಲ ಇವಾಗ ಮೊನ್ನೆ ಯಾರೋ ಒಂದು ಹಿಮಾಚಲ ಪ್ರದೇಶದಿಂದ ನಮ್ಮ ಮಗಳು ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾರ ಹತ್ರ ಯಾರೋ ಮಾತಾಡಬೇಕಾದ್ರೆ ಮುಜುಗರ ಪಡ್ತಾಳೆ ಹೀಗೆ ಅಂತ ಎಲ್ಲ ಹೇಳಿ ನಮ್ಮ ಹತ್ರ ಫೋನ್ ಮಾಡಿ ಕೇಳ್ಕೋತಾರೆ. ಇಲ್ಲಿ ಬಂದು ಜಸ್ಟ್ 26 ಡೇಸ್ನಲ್ಲಿ ಅವರು ಏನೆಲ್ಲ ತಯಾರಾಗ್ತಾರೆ ಅಂದರೆ ಅಷ್ಟೂ ಒಂದು ಖುಷಿ ಪಡ್ತಾರೆ. ಹೋದ್ಮೇಲೆ ಸಾರ್ ನೀವು ಹೇಳಿದ ಒಳ್ಳೇದಾಯಿತು, ಎಷ್ಟು ಚೆನ್ನಾಗಿ ನಮ್ಮ ಮಗಳು ಇವಾಗ kannada ಮಾತಾಡ್ತಾಳೆ, ಕನ್ನಡನೇ ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ, ಮತ್ತು ಹೇಗೆ ಮಾತಾಡಬೇಕು ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ, ಹೇಗೆ ಯಾರ ಹತ್ರ ಆ್ಯಂಕರಿಂಗ್ ಮಾಡಬೇಕು ಅಂತ ಹೇಳಿ ಒಬ್ಬರ ಹತ್ರ ಮಾತಾಡ್ಬೇಕಾದ್ರೆ ಹೆದರ್ಕೋತಾರೆ, ಮುಜುಗರ ಪಟ್ಕೋತಾರೆ, ಅದೆಲ್ಲ ಹೊರಟೋಗಿದೆ ಸರ್ ನಿಜವಾಗ್ಲೂ.
ಸೊ ನಿಮ್ಮ ರಂಗಭೂಮಿ ಕಲಿಕೆಯಿಂದ ಅವ್ರ ವ್ಯಕ್ತಿತ್ವ ವಿಕಸನ ಆಗ್ತಾ ಇದೆ, ಭಾಷಾ ಕಲಿಕೆ ಆಗ್ತಾ ಇದೆ.
ಎಲ್ಲನೂ ಚೇಂಜಸ್ ಆಗುತ್ತೆ, ಬಹಳ ಚೆನ್ನಾಗಾಗುತ್ತೆ. ಹಾಗಾಗಿ ನಮ್ಮದು natana rangashaale ಅಂತ ನಮ್ಮದು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಖುಷಿ ಅನಿಸುತ್ತೆ.
ಸರ್, ನಿಮ್ಮ ವೈಯಕ್ತಿಕ ಸಾಧನೆಗಳನ್ನ ಹೇಳಿ ಸರ್. ನೀವು ಯಾವ ಯಾವ ನಾಟಕಗಳಲ್ಲಿ ಮಾಡಿದ್ದೀರಾ, ಯಾವ ಚಲನಚಿತ್ರಗಳಲ್ಲಿ, ಈಗ ಮುಂದೆ ಯಾವುದಾದ್ರು ಬರುತ್ತಾ ಏನು?
ಮೇಡಮ್ನವರೇ, ನಂದು ಲೇಟ್ ಎಂಟ್ರಿ. ಹೇಗೆ ಅಂದರೆ ರಮೇಶನಿಗೆ ಒಂದು 40 ವರ್ಷದ ಅನುಭವ ಇದೆ. ರಂಗಭೂಮಿ, ಕಿರುತೆರೆ ಮತ್ತು ಹಿರಿತೆರೆ ಹೀಗೆಲ್ಲ ಅವನು ಅದರಲ್ಲಿ ಅನುಭವ ಇದೆ. ನಾನು ನಮ್ಮ ಅಪ್ಪನ ನೋಡ್ಕೊಳ್ಳೋ ಜವಾಬ್ದಾರಿ ಇತ್ತು ಮೇಡಮ್ನವರೇ. ನಮ್ಮ ಅಪ್ಪನಿಗೆ 92 ವರ್ಷ, ಇವಾಗ 3 ಇಯರ್ಸ್ ಆಯಿತು ಅವರು ಎಕ್ಸ್ಪೈರ್ ಆಗಿ. ಅದು ನೋಡ್ಕೊಳ್ಳೋ ಅವನಿಗೆ ನಾವಿಬ್ಬರು ಮನೆ ಬಿಟ್ಬಿಟ್ಟು ಹೊರಟು ಹೋಗ್ಬಿಟ್ರೆ ನೋಡ್ಕೊಳ್ಳೋದು ಕಷ್ಟ ಆಗ್ತಾಯಿತ್ತು. ಹಾಗಾಗಿ ನಾನು ಸ್ವಲ್ಪ ನಮ್ಮ ಅಪ್ಪನ ನೋಡ್ಕೊಳ್ಳೋ ಜವಾಬ್ದಾರಿನ ಹೊತ್ಕೊಂಡಿದ್ದೆ. ಬಟ್ ಅವನು ಬರೋನು, ಪ್ರತಿ ವಾರನೂ ಬರೋನು, 15 ದಿವ್ಸಕ್ಕೆ ಒಂದು ಸತಿ ಬರೋನು. ಶೂಟಿಂಗ್ ಅಲ್ಲಿ ಇಲ್ಲಿ ಹೋದಾಗ ಬಂದು ಮಾತಾಡಿಸ್ಕೊಂಡು ಹೋಗೋನು. ಬಟ್ ನಾನು ಸ್ವಲ್ಪ ಜವಾಬ್ದಾರಿ ಇತ್ತು.
ಜವಾಬ್ದಾರಿ ತೊಗೊಂಡಿದ್ದು.
ಕೊನೆಯಲ್ಲಿ ಅವ್ರಿಗೆ ಮೈಂಡು ತುಂಬ ಸ್ಟ್ರಾಂಗಾಗಿತ್ತು. ಹೇಗೆ ಅಂದರೆ ಈ ಫಿಸಿಕಲಿ ಆಗ್ತಾಯಿರಲಿಲ್ಲ, ಮೆಂಟಲಿ ತುಂಬ ಸ್ಟ್ರಾಂಗಾಗಿದ್ದರು. ಸೊ ನಮಗೆ ರವಿ ಬೆಳಗೆರೆ ಸತ್ತ ದಿವಸ ಇವ್ರ ಸಾವು ಕೂಡ ಆಗಿತ್ತು. ಸೊ ನನ್ನ ಇದು ಅಂದರೆ ನಾನೀಗ ಒಂದು 8-10 ವರ್ಷದಿಂದ ತೊಡಗಿಸ್ಕೊಂಡಿದ್ದೀನಿ. ಇವಾಗ ಒಂದು 48 ಫಿಲಮ್ಗಳಲ್ಲಾಗಿದೆ. ಮೊನ್ನೆ ಮೊನ್ನೆ ಒಂದು ಕಾಟೇರ ಅಂತ ಒಂದು ದರ್ಶನ್ ಜೊತೆ ಕೊನೆ ಫಿಲಮ್ಮು. ಆಮೇಲೆ ಅದಾದಮೇಲೆ ಬೇರೆ ಬೇರೆ ಫಿಲಮ್ಗಳಲ್ಲೂ ಮಾಡ್ತಾಯಿದ್ದೀನಿ.
ಮುಂದೆ ಯಾವ್ದು ಬರ್ತಾ ಇದೆ ಸರ್ ನಿಮ್ಮದು?
ಈಗ ನಾನು ಮಾಡ್ತಾಯಿರೋ ಫಿಲಮ್ಮು 6ನೇ ತಾರೀಕೊಂದು ರಿಲೀಸ್ ಆಗುತ್ತೆ, ಸ್ಕೂಲ್ ರಾಮಾಯಣ ಅಂತ. ಅದು 2 ವರ್ಷದ ಹಿಂದೆ ಶೂಟಿಂಗ್ ಆಗಿದ್ದಿದ್ದು, ಇವಾಗ ರಿಲೀಸ್ ಮಾಡ್ತಾಯಿದ್ದಾರೆ.
ಹೇಳಿ ಸರ್ ಅದ್ರ ಬಗ್ಗೆ. ಸ್ಕೂಲ್ ರಾಮಾಯಣ ಅಂತ ಏನದರ ವೈಶಿಷ್ಟ್ಯ?
ಇದು ಮಕ್ಕಳ ಫಿಲಮ್ಮು. ಮಕ್ಕಳು ಶಾಲೆಗೆ ಹೋಗ್ತಾ ಇರ್ತಾರೆ. ಶಾಲೆಯಲ್ಲಿ ಏನೇನು ಅವ್ಯವಹಾರಗಳು, ಅಲ್ಲಿ ಟೀಚರ್ಗಳು ಯಾವ ಮತ್ತು ಮಾಸ್ಟ್ರುಗಳು ಈ ಒಂದು ಈ ಅವ್ರಿಗೆ ಈ ಅಡುಗೆ ಇದನ್ನೆಲ್ಲ ಕೊಡ್ತಾಯಿದ್ರಲ್ಲ, ಅಲ್ಲಿ ಕಳ್ತನ ಎಲ್ಲ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ಹೇಗೆ ನಿಭಾಯಿಸ್ತಾರೆ, ಅವರಲ್ಲಿ ಏನೇನು ನಡವಳಿಕೆಗಳು ಮಕ್ಕಳು ಮತ್ತು ಟೀಚರ್ಗಳಲ್ಲಿ ಮಾಸ್ಟ್ರುಗಳಲ್ಲಿ ಏನೇನು ಯಾವ ರೀತಿ ಕೆಟ್ಟ ಅನುಭವಗಳಾಗುತ್ತೆ ಅನ್ನೋದು ಒಂದು ಕಥೆ. ಅದು ಸಂತೋಷ್ ಆರ್ಯ ಅಂತ ಅದನ್ನು ಡೈರೆಕ್ಟ್ ಮಾಡಿದ್ದಾರೆ. ಅದರಲ್ಲಿ ನನ್ನೊಂದು ಪಾತ್ರ. 6ನೇ ತಾರೀಕು ಬರುತ್ತಲ್ಲ, ನೀವು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ನೋಡೋರಂತೆ.
ಆಯಿತು ಸರ್.
ಇದಕ್ಕೆ ಮುಂಚೆ ಲಾಸ್ಟ್ 15 ಡೇಸ್ ಬ್ಯಾಕು ಒಂದು ಫೈಜು ಮತ್ತು ಹುಂಜ ಅಂತ ಅದೊಂದು ಚೆನ್ನಾಗಿತ್ತು. ಅದೊಂದು 15 ದಿವಸದಿಂದ ರಿಲೀಸ್ ಆಯಿತು. ಅದು ಇವಾಗ ಥಿಯೇಟ್ರಿಂದ ಹೋಯಿತು. ಇವಾಗ ಥಿಯೇಟ್ರಿನಲ್ಲಿ ಜನಗಳು ಬರೋದೇ ಕಷ್ಟ ಮೇಡಮ್ನವರೇ, ಯಾರೂ ಬರಲ್ಲ ಥಿಯೇಟ್ರಿಗೆ. ಬಟ್ ಏನಪ್ಪ ಅಂದರೆ ಬರೋ ಥರ ಮಾಡಬೇಕು ಅಂದರೆ ಒಳ್ಳೆ ಕಥೆ ಇರಬೇಕು, ಕಂಟೆಂಟ್ ಇರಬೇಕು, ಅದು ಯಾವ ರೀತಿ ತೊಗೊಂಡೋಗ್ತಾರೆ.
ನಾಟಕಗಳಲ್ಲೂ ಅಭಿನಯಿಸ್ತೀರಲ್ವ ಸರ್ ಎಷ್ಟೊಂದು ಕಡೆ?
ಒಂದು ಶಿರಡಿ ಸಾಯಿಲೀಲಾ ಅಂತ ಒಂದು 25 ಶೋ ಆಯಿತು ಅದು ರವೀಂದ್ರ ಕಲಾಕ್ಷೇತ್ರದಲ್ಲಿ. ನಾನು ಹೇಳ್ತಾ ಇರೋದು ಒಂದು 15 ವರ್ಷದ 20 ವರ್ಷದ ಹಿಂದೆ ಆ ನಾಟಕದಲ್ಲಿ ಮಾಡಿದ್ದೆ. ಸಣ್ಣ ಪುಟ್ಟ ಪಾತ್ರಗಳೆಲ್ಲ ಮಾಡ್ತಾ ಇರ್ತೀನಿ. ಇವಾಗ ಏನಿದ್ರು ನಂದು ಅಡ್ಮಿನಿಸ್ಟ್ರೇಷನ್ ಸೆಕ್ಷನಲ್ಲಿ ಇರ್ತೀನಿ.
ನಟನ ಪೂರ್ತಿ ನೀವೇ ನಿರ್ವಹಿಸ್ತಾ ಅದೇ ನೋಡ್ಕೊಳ್ತಾ ಇದ್ದೀರಲ್ಲ.
ಹೌದು ಹೌದು ಹೌದು. ನಾನು ಕೆಲವು ಸತಿ ನಾನು ಬೇರೆ ಬೇರೆ ಕೆಲಸಗಳಿಗೆ, ಇವಾಗ ಸಿಹಿ ಕಹಿ ಚಂದ್ರು ಅಂತ ಇದ್ದಾರೆ, ಅವರ ಪರ್ಸ್ನಲ್ ಮ್ಯಾನೇಜರ್ ನಾನು.
ಹ್ಞೂ,
ಅವ್ರ ಬೊಂಬಾಟ್ ಭೋಜನ ಆರ್ಗನೈಸ್ ಮಾಡೋದೇ ಆಗಲಿ, ಅವರ ಒಂದು ಅಕೌಂಟ್ಸ್ ನೋಡ್ಕೊಳ್ಳೋದೇ ಆಗಲಿ, ಮೈಸೂರು ಯೂನಿಟೆಲ್ಲ ನಾನೇ ನೋಡ್ಕೋತೀನಿ. ಸೊ ಅದೊಂದು ಜೊತೆಗೆ ಕೆಲಸ ಇರೋದ್ರಿಂದ ನಾನು ಹೆಚ್ಚಿಗೆ ನಟನಾದಲ್ಲಿ ತೊಡಗಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಬಟ್ ಅದರಲ್ಲಿ ಮೇಯ್ನು ರಮೇಶನ ಮಗಳು ದಿಶಾ ಅಂತ, ಅವಳು ಅದ್ಭುತ ಗಾಯಕಿ, ಅದ್ಭುತ ನಟಿ, ಅದ್ಭುತ ನಟಿ, ಅದ್ಭುತ ಗಾಯಕಿ, ಅದರಲ್ಲಿ ಎರಡು ಮಾತಿಲ್ಲ.
ದಿಶಾ ಅವ್ರು ಗೊತ್ತಲ್ವ ಸರ್?
ಆಮೇಲೆ ಮೇಘ ಸಮೀರ ಅಂತ ಒಬ್ಬರು ಪ್ರಿನ್ಸಿಪಾಲ್ ಇದ್ದಾರೆ, ಅವರು ಕಾರಂತ್ ಅವರ ರಿಲೇಷನ್ನು, BV Karanth ಅವರ ರಿಲೇಷನ್ನು ನಟನಾದಲ್ಲಿ ಮೇಘ ಸಮೀರ ಅಂತ ಅವ್ರು ನೋಡ್ಕೋತಾರೆ.
ನಿಮ್ಮ ನಟನಾಗ ಅವರೇ ಪ್ರಿನ್ಸಿಪಾಲ್. ಹಾಂ,
ಮತ್ತು ಒಂದು 4-5 ಜನ ಸ್ಟಾಫ್ ಇದ್ದಾರೆ. ಅದೆಲ್ಲ ನಡ್ಕೊಂಡು ಹೋಗ್ತಾ ಇದೆ. 25ನೇ ವರ್ಷ, ನೆಕ್ಸ್ಟ್ ಇಯರು 25 ವರ್ಷ ಆಗಿಬಿಡುತ್ತೆ ನಮ್ಮ ನಟನ ಬಂದು. ಅದಕ್ಕಾಗಿ ಒಂದು ದೊಡ್ಡ ಸೆಲೆಬ್ರೇಷನ್ ಎಲ್ಲ ಮಾಡಬೇಕು ಅಂತ ಪ್ಲ್ಯಾನ್ ಇದೆ. ಹೀಗಿದೆ ನಮ್ಮ ಒಂದು ಇದು ನಟನ. ನೀವು ಒಂದು ಸತಿ ನೀವು ಬರಬೇಕು, ಒಂದು ಒಳಗಡೆ ಎಲ್ಲ ಕರ್ಕೊಂಡೋಗಿ ನಾನು ನಿಮ್ಗೆ ತೋರಿಸ್ತೀನಿ. ಅದೊಂದು ಯೂನಿವರ್ಸಿಟಿ ಅವನು.
ಬಂದಿದ್ದೀವಿ ಸರ್, ನೀವು ಇರಲಿಲ್ಲ, ಮತ್ತೆ ಇನ್ನೊಂದು ಸರಿ ಬರ್ತೀವಿ.
ಹಾಂ ಹಾಂ ಹಾಂ
ನೀವು ಹೇಳಿದ್ರಿ, ಮೇಡಮ್ ಇದ್ದರು, ಕರ್ಕೊಂಡು ಹೋಗಿ ಒಳಗಡೆ ಎಲ್ಲ ತೋರಿಸಿದ್ರು ಸರ್.
ಹಾಗೆ ಲಕ್ಷ್ಮೀನಾಯಕ್ ಇದ್ರಾ?
ಹೌದು, ಆದರೆ ಅದೇ ನೀವಿರಲಿಲ್ವಲ್ಲ, ನಾವು ಸುಮ್ಮನೆ ನೋಡಿಕೊಂಡು ಬಂದ್ವಿ.
ಓಕೆ ಓಕೆ. ನನಗೆ ಇವಾಗ ಜಾಸ್ತಿ ತೊಡಗಿಸ್ಕೋತಾ ಇರೋದ್ರಿಂದ ಈ ಕೆಲವು ಫಿಲಮ್ಗಳು ಮತ್ತು ಇನ್ಯಾವುದೋ ಡಬ್ಬಿಂಗ್ಗಳು ಹಾಗೆ ಹೀಗೆ ಹೋಗ್ತಾ ಇರ್ತೀನಿ. ಸದ್ಯದಲ್ಲೇ ಇನ್ನೊಂದು ರೋಣ ಅಂತ ಒಂದು ಫಿಲಮ್ ಬರುತ್ತೆ, ಅದು ನೆಕ್ಸ್ಟ್ ಮಂತ್ ರಿಲೀಸ್ ಆಗ್ಬೋದು. ಅದೆಲ್ಲ ಪ್ರೋಸೆಸ್ ನಡೀತಾ ಇದೆ. ಸೊ ಹಾಗಾಗಿ ನಟನ ಒಂದು ಯೂನಿವರ್ಸಿಟಿ ಇದ್ದಾಗೆ ಮೇಡಮ್ನವರೇ, ಅಲ್ಲಿ ಪ್ರತಿಯೊಂದು ಲೈಬ್ರರಿ ಇದೆ. ಲೈಬ್ರರಿನಲ್ಲಿ ಕೂತ್ಕೊಂಡು ಯಾವ ನಾಟಕದ ಪುಸ್ತಕನೇ ಆಗಲಿ ಅದೆಲ್ಲ ಓದ್ಬೋದು, ಬರಿಬೋದು, ಕಲ್ತ್ಕೋಬೋದು. ಆಸಕ್ತಿ ಇರೋರು ಒಂದು ಅಲ್ಲಿ ತಿಳ್ಕೊಳ್ಳೋ ಅಂಥವ್ರು ಪ್ರತಿಭೆಗಳು ಇವಾಗ ಡೇ ಬೈ ಡೇ ಜಾಸ್ತಿ ಆಗ್ತಾ ಹೋಗ್ತಾ ಇದ್ದಾರೆ.
ಆಸಕ್ತಿ ಇರೋರು ಬಂದರೆ ನೀವು ಅವ್ರನ್ನ ಕಲಾವಿದರಾಗಿ ರೂಪುಗೊಳಿಸ್ತೀರ.
ಟ್ರೈನ್ ಅಪ್ ಮಾಡ್ಬೋದು. ಹೌದು, ಏನೂ ಇಲ್ಲದೇ ಇದ್ದವರು ಕೂಡ ಆ ಸ್ಟೇಜಿಗೆ ಬಂದಾಗ ಕೆಲವರು ಮಾರ್ಪಾಡಾಗ್ಬಿಡ್ತಾರೆ, ಇನ್ನು ಕೆಲವರು ಹೆದರ್ಕೋತಾರೆ. ಆ ಹೆದರಿಕೆನ ಹೋಗ್ಲಾಡಿಸ್ತೀವಿ ನಮ್ಮ ನಟನಾದಲ್ಲಿ. ಅದ್ರ ಬಗ್ಗೆ ಏನು ಡೌಟ್ ಪಡೋದು ಬೇಡ. ಪ್ರತಿಯೊಬ್ಬರು, ಯಾರೋ ಒಂದು 65 ವರ್ಷದ ಅಜ್ಜಿ ರಿಟೈರ್ ಆಗಿಬಿಟ್ಟಿದ್ದಾರೆ. ನಾನು ನಾಟಕ ಕಲಿಬೇಕು, ನನಗೆ ಸಂಗೀತ ನಾಟಕ ಇದರಲ್ಲೆಲ್ಲ ಆಸಕ್ತಿ ಅಂತ ಬಂದರು. Last year, before last year batch ಮೇಡಮ್ನವರೇ, ಅದರಲ್ಲಿ ನೆಗೆಯೋದಿರುತ್ತೆ, ಹಾಡೋದಿರುತ್ತೆ, ಜಂಪಿಂಗ್ ಇರುತ್ತೆ, ಓಡಾಡೋದಿರುತ್ತೆ. ನಾಟಕ ಅಂತಂದಮೇಲೆ ಆ ಸ್ಟೇಜ್ನಲ್ಲಿ ಪರ್ಫಾರ್ಮ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಇಲ್ಲ, ನನಗೆ ಆಸಕ್ತಿ ಇದೆ. ಆಮೇಲೆ ಏಜ್ ಫ್ಯಾಕ್ಟು ಏನು ಮಾಡೋದು ಅಂತಂದರೆ, ನನಗೆ ಯೋಗ ಟೀಚರು ನಾನು, ನನಗೆ ಕಲಿಕೆಯಲ್ಲಿ ಆಸಕ್ತಿ ಇದೆ, ನನಗೆ ದಯವಿಟ್ಟು ಅಡ್ಮಿಷನ್ ಮಾಡಿಕೊಳ್ಳಿ ಅಂದರು. ಇವತ್ತಿನ ದಿವಸ ಅವರೇ rangashaale ಓಪನ್ ಮಾಡಿದ್ದಾರೆ, ಎಲ್ಲರಿಗೂ ನಾಟಕ ಹೇಳ್ಕೊಡ್ತಾರೆ.
ಎಲ್ಲಿ ಯಾವ ಊರು ಸರ್ ಅವರು? ಮೈಸೂರೇನಾ?
ಮೈಸೂರಿನವರೇ ಇವರು ಸಿದ್ಧಾರ್ಥ ಲೇಔಟಲ್ಲಿದ್ದಾರೆ. ಒಂದು ಸತಿ ನಿಮಗೆ ಪರಿಚಯ ಮಾಡಿಸ್ತೀನಿ.
ಅದು ನಮಗೆ ಹೆಮ್ಮೆ ಅಂತ ಅನಿಸುತ್ತೆ. ಈ ವರ್ಷದ ಬ್ಯಾಚು ಇವಾಗ ಮೊನ್ನೆ ಎಲ್ಲ ಆಡಿಷನ್ ಎಲ್ಲ ಆಗಿದೆ. ಜೂನ್ ಸೆಕೆಂಡ್ ವೀಕ್ನಿಂದ ಸ್ಟಾರ್ಟ್ ಆಗುತ್ತೆ. ಒಂದು 40 ಜನ ಹುಡುಗರುಗಳು ಸೇರ್ಕೋತಾರೆ, ಪ್ರತಿ ವರ್ಷ ಪಾಸ್ಔಟ್ ಆಗ್ತಾರೆ, ಸೀರಿಯಲ್ಗಳು ಫಿಲಮ್ಗಳಿಗೆ ತೊಡಗಿಸ್ಕೋತಾರೆ. ಇದು ನಮ್ಮ ನಟನಾದ ಒಂದು ಕಾರ್ಯಕ್ರಮ.
ಹಿರಿಮೆ ಗರಿಮೆ.
ಹೌದು ಹೌದೌದು, ಖಂಡಿತವಾಗಿ.
ಸೊ ಇನ್ನೇನಾದರೂ ನಿಮ್ಮ ಜರ್ನಿಲಿ ಇನ್ನೇನಾದರೂ ವಿಶೇಷ ಅನ್ನುವಂತಹ ಘಟನೆನ ನಮ್ಮ ಜೊತೆ ಹಂಚ್ಕೊಳ್ಳಿ ಸರ್.
ಹಾಂ,
ಯಾವುದಾದ್ರೂ ಒಂದು ಮರೆಯಲಾಗದ ಘಟನೆ.
ಇದೇ ಈ ಯಾವುದು ನಾನು ಹೇಳಿದ್ನಲ್ಲ ಸ್ಕೂಲ್ ರಾಮಾಯಣ, 1.5 ವರ್ಷದಿಂದ ಶೂಟಿಂಗ್ ಆಗ್ತಾಯಿತ್ತು. ಅದು ನಿಜವಾಗ್ಲೂ ಭಯನೂ ಉಂಟು ಮಾಡ್ತು. ಆಮೇಲೆ ಈ ಥರ ಶೂಟಿಂಗ್ನಲ್ಲಿ ನಡೆಯುತ್ತಾ ಅನ್ನೋದು ನನಗೆ ಒಂದು ಆಶ್ಚರ್ಯ ಉಂಟು ಮಾಡ್ತು. ಶೂಟಿಂಗ್ ನಡೀತಾಯಿತ್ತು, ಹಿರಿಯ ಕಲಾವಿದರುಗಳೆಲ್ಲ ಇದ್ದಾರೆ. ಒಂದು ಅರಳಿ ಮರದ ಕೆಳಗಡೆ ಒಂದು ಸಭೆ ರೈತರದ್ದು ಒಂದು ಸಭೆ, ಅಲ್ಲಿ ಒಂದು ಇದು ಅಂತ ಎಲ್ಲ ರೆಡಿ ಮಾಡಿಕೊಂಡ್ರು. 10:30 ಆಯಿತು, ಕ್ಯಾಮ್ರಾಮನ್ ಬಂದರು, ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಸೆಟಪ್ ಮಾಡಿಕೊಂಡ್ರು, ಆರ್ಟಿಸ್ಟ್ಗಳು ಎಲ್ಲ ಬಂದರು, ಕೂತ್ಕೊಂಡ್ರು. ಅರಳಿಕಟ್ಟೆನಲ್ಲಿ ಹಿರಿಯ ನಟರುಗಳು ಅವರು ಇವರು ಎಲ್ಲ, ನಾವು ಎಲ್ಲ ಪಕ್ಕದಲ್ಲಿ ನಿಂತ್ಕೊಂಡ್ವು. ಕ್ಯಾಮ್ರಾ ಏನೋ ಹೀಗೆ ಕ್ಯಾಮ್ರಾ ಮಾಡ್ತಾ ಇರ್ಬೇಕಾದ್ರೆ ಅರಳಿಕಟ್ಟೆ ಅರಳಿ ಮರದ ಮೇಲ್ಗಡೆ ಹಿಂಗೆ ತಿರುಗಿಸ್ತಾ ಅಲ್ಲಿ ಹೆಜ್ಜೇನು ಕಟ್ಬಿಟ್ಟಿದೆ. ಗೊತ್ತೇ ಇಲ್ಲ ನಾವು ಯಾರು ಮೇಲ್ಗಡೆ ಯಾಕೆ ನೋಡೋಕ್ಕೋಗುತ್ತೆ, ಅರಳಿಕಟ್ಟೆ ಚೆನ್ನಾಗಿದೆ, ಇಲ್ಲಿ ಶೂಟಿಂಗ್ ಮಾಡ್ಬೋದು ಅನ್ನೋ ಒಂದು ಅವ್ರಿಗೆ ಡೈರೆಕ್ಟ್ರು ಅನುಭವ, ಅವರು ಎಲ್ಲ ತೀರ್ಮಾನ ಮಾಡಿಕೊಂಡ್ರು, ಅವರು ಕ್ಯಾಮ್ರಾಮನ್ನು ಎಲ್ಲ. ಅದು ಒಂದು ಕುಗ್ರಾಮ ದೊಡ್ಡಬಳ್ಳಾಪುರದ ಹತ್ರ. ಹೆಜ್ಜೇನಿಗೆ ಯಾವಾಗ ಲೈಟ್ ಹೋಯ್ತೋ ಮೇಡಮ್ನವರೇ, ಸ್ಟಾರ್ಟ್ ಆಗೋಯ್ತು. ಆವತ್ತಿನ ದಿವಸ ಆದ ಅನುಭವ ನಾನು ಇನ್ನೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ.
ಎಲ್ಲ ನಿಮಗೆಲ್ಲ ಇದಾಯ್ತಾ ಸರ್, ತೊಂದರೆ ಆಯಿತಾ?
ಕಚ್ತು ಕಚ್ತು ಇಲ್ಲೆಲ್ಲ ಊದ್ಕೊಂಬಿಡ್ತು ಕೈಯೆಲ್ಲ. ಒಬ್ಬ ಜೂನಿಯರ್ ಆರ್ಟಿಸ್ಟು ಸತ್ತೇ ಹೋಗ್ಬಿಟ್ಟ.
ಹೌದಾ?
ಅವನಿಗೆ ಆ ಕಟ್ಟೆ ಮೇಲೆ ಕೂತಿದ್ದವನು ಅಲ್ಲಿಂದ ಓಡ್ ಹೋಗೋದಕ್ಕೆ ಆಗ್ತಾನೇ ಇಲ್ಲ, ಅಷ್ಟು ಆವರಿಸ್ಕೊಂಬಿಡ್ತು ಕಚ್ಚಿ.
ತುಂಬ ಜಾಸ್ತಿ ಕಚ್ಬಿಡ್ತು.
ಅವನು ಓಡೋಗೋ ಅಷ್ಟರೊಳಗಡೆ ಆಮೇಲೆ ಅವನಿಗೆ ಶುಗರೆಲ್ಲ ಇತ್ತಂತೆ, ಜೂನಿಯರ್ ಆರ್ಟಿಸ್ಟು ಸತ್ತು ಹೋಗ್ಬಿಟ್ಟ. ಇನ್ನೊಬ್ಬ ಹಿರಿಯ ನಟ ನೀವು ಕೇಳಿರ್ಬೋದು, ಅವ್ರಿಗೆ ಕಚ್ಚಿ ಅವನ್ನ ಅಡ್ಮಿಟ್ ಮಾಡಿ ದೊಡ್ಡಬಳ್ಳಾಪುರ ಹಾಸ್ಪಿಟ್ಲಿಗೆ, ಅಲ್ಲಿ 2 ದಿವಸ ರೆಸ್ಟ್ ಮಾಡಿ ಬಚಾವಾದರು. ಹಾಗಾಗಿ ಇದೊಂದು ಅನುಭವ ನಮಗೆಲ್ಲ ಹೇಗೆ ಅಂದರೆ ಮೈಯೆಲ್ಲ ನಡ್ಕೊ ಬಂದ್ಬಿಟ್ಟಿತ್ತು, ಅಷ್ಟು ಕಚ್ಚಿ ಕಚ್ಚಿ ಕಚ್ಚಿ. ಆ ಹೆಜ್ಜೇನು ಕಚ್ಚಿದ್ರೆ ಅಥವಾ ಯಾವ್ದಾದ್ರು ಕಿರಿಜೇನು ಕಚ್ಚಿದ್ರೆ ಸಾಯ್ತಾರೆ ಅಥವಾ ಈ ಥರ ಅನುಭವ ಆಗುತ್ತೆ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ. ಸೊ ಅದೊಂದು ಗ್ರೇಟ್ ಎಕ್ಸ್ಪೀರಿಯನ್ಸ್ ಮೇಡಮ್
ಹೌದು, ಅಂದರೆ ಸುಮ್ಮನೆ ನಟನೆ ಅಂದರೆ ಏನೋ ಬರ್ತಾರೆ, ಆ್ಯಕ್ಟ್ ಮಾಡ್ತಾರೆ, ಎಲ್ಲರೂ ಅವ್ರದ್ದೇನೋ ಒಂದು ಬದುಕು ಅಂದ್ಕೊಳ್ತೀವಿ.
ಅನ್ನೋದೊಂದೆಲ್ಲ ಇರುತ್ತೆ. ಹೌದು ಹೌದು ಹೌದು
ಅದರಲ್ಲೂ ಎಷ್ಟು ಕಷ್ಟಗಳಿರುತ್ತೆ, ಅವರು ಹೋರಾಟ ಅಲ್ವಾ ಸರ್?
ಹೌದು ಹೌದು.
ಕಲಾವಿದರ ಬದುಕು ದೊಡ್ಡ ಹೋರಾಟ.
ಆಮೇಲೆ ಇನ್ನೂ ಆವಾಗ ತಾನೇ ನನಗೆ ಕಣ್ಣು ಆಪ್ರೇಷನ್ ಆಗಿತ್ತು. ಯಜಮಾನ ಅಂತ ಒಂದು ಯಜಮಾನ ಶೂಟಿಂಗು. ಆ ಒಂದು ಶೂಟಿಂಗ್ ಟೈಮ್ನಲ್ಲಿ ಯಾವುದೋ ವಿಲನ್ಗೆ ನಾವೆಲ್ಲ ಬೈಯೋದು ಮತ್ತು ಆ ಸೀನ್ಗಳೆಲ್ಲ ಇರುತ್ತೆ. ಅದೊಂದು ಅವನೊಂದು ಪೋಸ್ಟರ್ ಇರುತ್ತೆ, ಅವನಿಗೆ ಎಲ್ಲ ಚಪ್ಪಲಿಲಿ ಹೊಡಿಬೇಕು, ಆ ಥರ ಒಂದು ಸೀನು ಡೈರೆಕ್ಟ್ರು ಕಲ್ಪನೆ ಅದು. ಆವಾಗ ಏನು ಕೊತ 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 ಕುದೀತಾ ಇದೆ, ಕಲ್ಲು ಮೇಲೆ ನಿಂತ್ಕೋಬೇಕು, ಕಲ್ಲು ಏನು ಸುಟ್ಟೋಗುತ್ತೆ, ಕಡು ಬಿಸಿಲು ಆವಾಗ ಏಪ್ರಿಲ್, ಮಾರ್ಚ್ ಏಪ್ರಿಲ್ ಇದರಲ್ಲಿ. ಆವಾಗಲೂ ಅಷ್ಟೇ ಈ ಪಾದ ಎಲ್ಲ ಬಾಸುಂಡೆ ಬಂದಾಗ ಬೊಬ್ಬೆ ಬಂದುಬಿಟ್ಟಿತ್ತು. ಸೊ ಅದು ಶೂಟಿಂಗ್ನಲ್ಲಿ ನಾವು ಅನ್ಕೋತೀವಿ, ಏನೋ ಒಳ್ಳೆ ಹೋಗ್ತಾರೆ, ಹಿಂಗೆ ಮಾಡ್ತಾರೆ, ಆ್ಯಕ್ಟ್ ಮಾಡ್ತಾರೆ, ಬಂದ್ಬಿಡ್ತಾರೆ ಅಂತ.
ರಾಜರ ಥರ ಇದ್ದಾರೆ,
ಅಲ್ಲಿ ಒಂದೊಂದು ಎಕ್ಸ್ಪೀರಿಯೆನ್ಸು ಕೂಡ ನಮಗೆ ಪಾಠ ಇರುತ್ತೆ.
ಪಾಠ ಕಲಿಸುತ್ತೆ.
ಒಳ್ಳೊಳ್ಳೆ ಡೈರೆಕ್ಟ್ರು, ಬಿ ಸುರೇಶ್ ಅಂತ ಒಬ್ಬ ಡೈರೆಕ್ಟ್ರು, ಮತ್ತು ಇನ್ನೂ ಈ ಕಾಟೇರ ತೆಗೆದ್ನಲ್ಲ ಅವರು, ಈ ಸುಧೀರ್ ಮಗ ಅವರು, ತರುಣ್ ಸುಧೀರ್ ಅವ್ರುಗಳು ಎಲ್ಲರ ಜೊತೆಯೂ ಕೆಲಸ ಮಾಡಿದ್ದೀನಿ.
ತರುಣ್
ಖುಷಿಯಾಗುತ್ತೆ ಕೆಲವು ಅನುಭವಗಳು. ಹೀಗೆ ನಮ್ಮ ನಾಟಕ ಸಿನಿ ಪಯಣ ಜರ್ನಿ ಈ ಥರ ಸಾಗ್ತಾ ಇದೆ ಮೇಡಮ್ನವರೇ. ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ಮಾಡ್ತಾ ಹೋಗೋದು. ಮತ್ತು ಮಕ್ಕಳುಗಳಿಗೆ ದೊಡ್ಡವ್ರಿಗೆ ಈ ಥರ ಒಂದು ಏನೇನು ಹೇಳ್ಕೊಡ್ಬೇಕು ಅದನ್ನೆಲ್ಲ ರಮೇಶ ಮಾಡ್ತಾ ಬರ್ತಾ ಇದ್ದಾನೆ. ನಮ್ಮ ನಟನಾ ಸಂಸ್ಥೆಯಲ್ಲಿ ಕಲಿಕೆಗೆ ಬಹಳ ಬಹಳ ಅವಕಾಶ ಇದೆ.
ಸರ್, ನಿಮ್ಮ ನಟನದಲ್ಲಿ ಮಹಿಳಾ ರಂಗಭೂಮಿ ಬಗ್ಗೆ ಅಂದರೆ ಯಾರಾದ್ರು ಮಹಿಳೆಯರ ಏಕವ್ಯಕ್ತಿ ಪ್ರದರ್ಶನ ಅಥವಾ ನಾಟಕಗಳು ಯಾವ್ಯಾವ್ದಾಗಿದೆ ಸರ್?
ತುಂಬ ಆಗಿದೆ, ತುಂಬ ಆಗಿದೆ. ಆ ಥರ ಕೆಲವು ಹೆಸರು ಜ್ಞಾಪಕ ಬರ್ತಾ ಇಲ್ಲ ನನಗೆ. ಈ ಮೊನ್ನೆ ಒಂದು
ದಿಶಾ ಅವರೂ ಮಾಡಿದ್ದಾರೆ ಏಕವ್ಯಕ್ತಿದು ಅಂತ ಏನು ನಾಟಕಗಳೆಲ್ಲ ಅವರು
ಏಕವ್ಯಕ್ತಿ ಮಾಡಿಲ್ಲ ಅವಳು.
ನಿರ್ದೇಶನನೂ ಮಾಡಿದ್ದಾರೆ
ಒಂದು ಕಣಿವೆಯ ಹಾಡು ಅಂತ ಒಂದು ನಾಟಕ, ಅದು ಸೌತ್ ಆಫ್ರಿಕಾದು ಕತೆ. ಆ ಕತೆನ ಎರಡೇ ಪಾತ್ರಧಾರಿಯಾಗಿ ಇವರ ಮೊಮ್ಮಗ ಮತ್ತು
ದಿಶಾ.
ಇದು ಮೊಮ್ಮಗಳು ಮತ್ತು ಅಜ್ಜನ ಒಂದು ಕತೆ, ಎರಡೇ ಪಾತ್ರ. ಎಷ್ಟು ಚೆನ್ನಾಗಿದೆ ಅಂದರೆ ಮೇಡಮ್, ಇವಾಗಲೂ ನೀವು ನೋಡಿದ್ರೆ ಬಹಳ ಖುಷಿ ಪಡ್ತೀರ. ಅದು ಸದ್ಯದಲ್ಲೇ ರಿಪೀಟ್ ಆಗುತ್ತೆ. ಹೋದ ಕಡೆಯಲ್ಲೆಲ್ಲ ತುಂಬ ಪ್ರಶಂಸೆ ಸಿಕ್ಕಿದೆ ಅದಕ್ಕೆ, ಚೆನ್ನಾಗಿದೆ ಅದು. ಇವಾಗ US ಕೇಳಿದ್ದಾರೆ ಆ ನಾಟಕನೇ ನಾವು ಬಂದು ನೀವು ಪ್ರದರ್ಶನ ಇಲ್ಲಿ ಮಾಡಿ ಅಂತ. ಸದ್ಯದಲ್ಲೇ ಪ್ಲಾನಿಂಗ್ ಆಗ್ತಾಯಿದೆ. ಸೊ ಅದರಲ್ಲಿ ಇಬ್ಬರೂ ಪ್ರಬುದ್ಧ ನಟರು, ಅಂದರೆ ನಮ್ಮ ಮೇಘ ಸಮೀರ ಮತ್ತು ದಿಶಾ, ಇವರಿಬ್ಬರು ಆ್ಯಕ್ಟಿಂಗು ಮತ್ತು ಕತೆ ತೊಗೊಂಡೋಗಿರೋ ಶೈಲಿ ತುಂಬ ಚೆನ್ನಾಗಿದೆ. ಅವರು ಡೈರೆಕ್ಟ್ರು ಬಂದು ಅವ್ರ ಹೆಸರೇನು
ಅದು ಬಿಟ್ಟು ಮಹಿಳೆಯರೇ ಬಂದು ಅಂದರೆ ನಾಟಕಗಳಲ್ಲಿ ಪ್ರಧಾನವಾಗಿ ಮಹಿಳಾ ಪ್ರಧಾನವಾಗಿ ನಾಟಕಗಳು ತುಂಬ
ನಡೆದಿದೆ. ಬೆಂಗಳೂರು ಟೀಮೆಲ್ಲ ಒಂದು 4-5 ಟೀಮ್ಗಳು ಸತತವಾಗಿ ಮಹಿಳೆಯರೇ, ಒಂದು 3-4 ಪಾತ್ರ ಇರುತ್ತೆ ಅಥವಾ ಒಂದು 8-10 ಇರ್ಬೋದು. ಮಹಿಳೆಯರೇ ಪ್ರಧಾನವಾಗಿ ಅವ್ರು ಬಂದು ಆ್ಯಕ್ಟ್ ಮಾಡಿಬಿಟ್ಟು ಒಳ್ಳೆ ಹೆಸರು ಮಾಡಿರುವಂಥ ನಾಟಕಗಳು ಅದೆಲ್ಲ ಬಂದು ಇಲ್ಲಿ ಪ್ರದರ್ಶನ ಆಗಿರುತ್ತೆ, ರಿಪೀಟ್ ಆಗ್ತಾನೇ ಇರುತ್ತೆ, ಅದು ನಡೀತಾ ಇರುತ್ತೆ ಕಾರ್ಯಕ್ರಮಗಳೆಲ್ಲ. ಪ್ರತಿ ಭಾನುವಾರ ನಮ್ಮಲ್ಲಿ ಒಂದು ದಿವಸನೂ ಈ ಸಮ್ಮರ್ ಕ್ಯಾಂಪ್ನಲ್ಲಿ ಬಿಟ್ಟರೆ ಇನ್ನು ಪ್ರತಿ ಭಾನುವಾರನೂ ನಮ್ಮಲ್ಲಿ ಶೋ ಆಗ್ತಾನೇ ಇರುತ್ತೆ.
ನಿಮ್ಮದು ಶೋ ಆಗ್ತಾನೆ ಇರುತ್ತಲ್ವ ಸರ್?
ಆಗ್ತಾನೆ ಮಕ್ಕಳ ನಾಟಕ ಇರುತ್ತೆ, ದೊಡ್ಡವ್ರ ನಾಟಕ ಇರುತ್ತೆ.
ಅಂದರೆ ನಿಮ್ಮ ನಟನದಲ್ಲಿ ಮಕ್ಕಳಿಗೂ ಪ್ರಾಮುಖ್ಯತೆ ಇದೆ, ಮಹಿಳೆಯರದು ಪ್ರಾಮುಖ್ಯತೆ ಇದೆ, ಎಲ್ಲರಿಗೂ
ಹೌದು ಮೇಡಮ್ ಅವರೇ, ಖಂಡಿತವಾಗಿ ಖಂಡಿತವಾಗಿ ಖಂಡಿತವಾಗಿ.
ತುಂಬ ಸಂತೋಷ ಸರ್. ನಿಮ್ಮ ಒಂದು ಯಶಸ್ಸಿನ ಪಯಣ ಮತ್ತು ನಿಮ್ಮ natana ಸಂಸ್ಥೆಯ ಯಶಸ್ಸಿನ ಪಯಣ ತುಂಬ ಚೆನ್ನಾಗಿತ್ತು. ನಮಗೆ ಇದುವರೆಗೂ ನೀವು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಸರ್.
Thank you ಮೇಡಮ್ನವರೇ. ನಿಮ್ಮ ಚಾನಲ್ ಯಶಸ್ವಿ ಆಗಲಿ, ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಬರಲಿ ಅಂತ ನಾನು ತುಂಬ ಹೃದಯದಿಂದ ಹಾರೈಸ್ತೀನಿ. ಒಳ್ಳೆಯದಾಗಲಿ ಮೇಡಮ್ನವರೇ, ನಮಸ್ಕಾರ.
Thank you sir. ನಿಮಗೂ ಒಳ್ಳೆಯದಾಗಲಿ ಸರ್, ಇನ್ನೂ ಎತ್ತರಕ್ಕೆ ಬೆಳೀರಿ.
ಆಗಲಿ.
ಇದೇ ಸರಳತೆಯನ್ನು ಹಾಗೆ ಒಂಥರ ಆದರ್ಶವಾಗಿ ಇಟ್ಕೊಳ್ಳಿ ಸರ್. ತುಂಬ ಸಂತೋಷ ಆಯಿತು, ತುಂಬ ಸಂತೋಷ.
ಆಗಲಿ ಮೇಡಮ್ನವರೇ, ವಿಶ್ವಾಸ ಹೀಗೆ ಇರಲಿ.
ನಿಮ್ಗೆ ಒಳ್ಳೆಯದಾಗಲಿ ಸರ್.
ನಮಸ್ಕಾರ. ಆಗಲಿ, ನಮಸ್ಕಾರ.
ಇದುವರೆಗೂ ನಮ್ಮ ಚಾನಲ್ಗೆ ಬಂದು ಅವರ ಅಮೂಲ್ಯ ಸಮಯವನ್ನು ನಮಗೋಸ್ಕರ ವಿನಿಯೋಗಿಸಿ Anand Sir ಅವರ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ಇವರಿಗೆ ನಿಮ್ಮ ಪರವಾಗಿ ಮತ್ತು ನನ್ನ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಈ ಒಂದು ಎಪಿಸೋಡ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ತೆ.
Thank you ಮೇಡಮ್ನವರೇ, thank you.
Thank you sir.